ಇದಾರೆ ನಮ್ಮ ಒಳಗೆ ಜಾನಕಮ್ಮ? ಹಾಂ, ಐದಾರು ತಿಪ್ಪಣ್ಣಯ್ಯ, ಐದಾರು ಬಾ. ನಾವು ತೆಗ್ದಿಲ್ಲ, ನಾವು ಅದಕ್ಕೇನೆ ಇಲ್ಲೇ ಗುಂಡಣ್ಣವ್ರ ಮನೆಯಾಗ ಉಂಡ್ವಿ, ಇಲ್ಲೇ ಗುಂಡಣ್ಣವ್ರ ಮನೆಯಾಗೆ ಇದ್ದೀವಿ. ತೆಗ್ದಿಲ್ಲ, 2 ದಿನ ಹಂಗೆ ಇರಲಿ ಅಂತ. ಅಲ್ಲ ಅಣ್ಣ, ಇಂಥವೇ ಮಾಡೋದವರು. ನಾವು ಇಲ್ದಾಗ ಯಾಕಣ್ಣ ಬರ್ಬೇಕು ಆಗ್ದಿಲ್ದಾರ ಮಂತಕ್ಕ ಅವರು ಬಿಡಲ್ಲ. ಇನ್ನೂ ಚೆನ್ನಾಗಿ ಅಯ್ಯಮ್ಲಣ್ಣ, ಬಿಡಲ್ಲ. ಯಾಕೆ ಬಂದಿದ್ರಂತ ಹೇಳೋವರೆಗೂ ಬಿಡಲ್ಲ ಕಣಣ್ಣ.
ಏ, ಅವ್ರಿಗೆ ಏನೋ ಹೇಳು. ಅವ್ರಿಗೇನು ಅನ್ಸಲ್ಲೇನಪ್ಪ, ಆಗದೆ ಇಲ್ದಾರ ಮನೆ ಬಾಗಿಲಿಗೆ ಇವು ಹೋಗೋಣ ಹೆಂಗೆ ಹೋಗೋಣ ಅಂಬೋದೊಂದಿಷ್ಟು ಇದಿಲ್ವಲ್ಲ. ಹೇಳು, ಅವ್ರು ಯಾತ್ರ ಮನುಷ್ಯರು ಏನೋ.
ಗಳಪ್ಪ, ನಾನಾಗತಿಗೆ ಇಕ್ಕಣ ಕಣೋ. ಇನ್ನೊಬ್ಬ ಯಾವನ ಆಗಿದ್ರೆ ಏಯ್ ನಡಿ ಸಿಕ್ಕಿ ಅಂತ ಓಡಿಸ್ಬಿಡಣ. ಏನೋ ಬಿಡು, ನಾನು ಮುದ್ದೆ ಮಾಡಿಕರಿಲ್ಲ, ನಾನು ನೋಡ್ಕೊಂಬರಿಲ್ಲ ಅಂತ ಹೇಳಿ ನಾನು ಹಿಂಗೇ ಲೆಕ್ಕ ಹಾಕ್ಯಂಡು ಬಂದ್ನಲ್ಲ, ಅದಕ್ಕಿಂತ ಮಾಡಕ್ಕೆ ನಿಂತ್ಕೊಂಡಾಳ. ನಾನೇನು ಅದಕ್ಕೆ ಕಣಪ್ಪ, ಅಲ್ಲಿ ಸಪೋರ್ಟಿಗೆ ಯಾವಕ್ಕೆ ಆಗಲಿ ನಾನು ಮಾತಾಡಕ್ಕೆ ಹೋಗಲ್ಲ. ಎಲ್ಲಾನ ಗುದ್ದಾಡ್ಕೊಂಡು ಎಲ್ಲಾನ ಒಯ್ದಾಡ್ಕೊಂಡು ಏನಾನ ಮಾಡ್ಕೊಂಬಿಡ್ಲಿ, ನಾನು ಹೋಗಲ್ಲ ಅವಳ ಸಪೋರ್ಟಿಗೆ. ಸುಮ್ಮನೆ ಇನ್ನೂ 2 ದಿನ ಕೂಡಾಕು ಹೇಳ್ತೀನಿ. ನೀರಿಲ್ದಲೇ ಹಂಗೆ ಒಣಗಬೇಕು. ಹ್ಞೂ ಹ್ಞೂ ಇನ್ನೂ 2 ದಿನ ಕೂಡಾಕ ಹೇಳ್ತೀನಿ. ಈ ಹೋಗೋದೇನಾಯ್ತು, ಅವ್ರೇನೇನು ಬದುಕಿಗೆ ಹೋಗಾರಲ್ಲ, ಬಾಳಿಗೆ ಹೋಗಾರಲ್ಲ, ಬದುಕು ಬಾಳಿ ಇಲ್ದಾರವರು, ಅವ್ರಿಗೇನು ಯಾವ ಬದುಕಿಲ್ಲ ಬಾಳಿಲ್ಲ. ಇನ್ನೂ 2 ದಿನ ಅಲ್ಲಿ, ಇನ್ನೂ 2 ದಿನ ಹೆಚ್ಚಕ್ಕೆ ಒಂದು ವಾರ ಕೂಡಕ್ಕೆ ಏನು ಯಾರು ಬೇಡ ಅಂದ್ರೆ ನಾನೇನು ನಿನ್ನ ಕೇಳಲ್ಲ. ನಾನೇನು ನಿನ್ನ ಕೇಳಲ್ಲ ಕಣಪ್ಪ.
ಅವರು ಫ್ರಿಜ್ ಹೊತ್ಕೊಂಬರಕ್ಕೆ ಹೋಗಿರೋ ತಿಪ್ಪಣಯ್ಯ.
ಫ್ರಿಜ್ ಹೊತ್ಕೊಂಬರಕ್ಕೆ ಹೇಳ್ಕಣಮ್ಮ, ಯಾಕೆ ಹೋಗಿರೋದು ನೋದ್ಕೊಬರಕ್ಕಾಗಲ್ಲ ಅಂಬೋದು ಗೊತ್ತು. ಓ, ಅವ್ರ ತಲೆನ ತಲೆ ನೀನು. ಅದೆಂಥ ತಲೆ ನೀ, ಅಯ್ಯಪ್ಪ, ಅಂತಿಂಥ ತಲೆ ಅಲ್ಲ ಅವ್ರದ್ದು. ಫ್ರಿಜ್ ಹೊತ್ಕೊಂಬರಕ್ಕೆ ಹೋಗಿಲ್ಲ, ಬೇರೆ ಯಾಕೆ ಹೋಗ್ಯವ್ರು ಅವರು. ಯಾಕೆ ಅಂತ ಹೇಳ್ಬೇಕು, ಹೇಳೋವರೆಗೂ ಬಿಡಬೇಡಿ ಅಷ್ಟೇನು.
ಸಂಜು, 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 ಜಾನಕಿ, ಜಾನಕಿ, ಅತ್ತೆ, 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 ಇದ್ದೀರೇ? ಸಂಜು ಬಾವ, ಸಂಜು ಬಾವ, ಜಾನಕಿ.
ನೋಡು, ಅರಿಸ್ಕೊಂಬದಿ ಈಗ ಅರಿಸ್ಕೊಂಬ್ತಾ ಇದ್ದಾರೆ.
ಬಾಯಾರಿಕೆ ಆಗೈತೆ ನಿಮ್ದು ಅಮ್ಮಯ್ಯ. ತೆಗೀರಿ, ಒಳಗೈದೀವಿ ನಾವು, ಒಳಗೈದೀವಿ, ತೆಗಿ. ಸಂಜು, ಸಂಜು ಬಾವ, ಸಂಜು ಬಾವ, ಸಂಜು ಬಾವ, ತೆಗಿ ಬಾವ, ತೆಗಿ. ನಂಗೆ ಬಾಯಿ ಸಹಿತ ಗಂಟ್ಲು ಮಾತಾಡೋಕ್ಕೆ ಬರ್ತಿಲ್ಲ, ಬಾಯಾರಿಕೆ ಆಗೈತೆ, ನೀರು ಕುಡಿಬೇಕು. ತೆಗೀರಿ, ತೆಗೀರಿ, ನಿಮ್ದು ಅಮ್ಮ ಒಳಗಿದ್ದೀವಿಲ್ಲ ನಾವು, ಜಾನಕಿರ್ ಮನೆ ಒಳಗೆ. ಇಲ್ಲಿ ಒಳಗಿದ್ದೀವಿ, ಬೀಗ ಹಾಕಿದ್ರೆ ತೆಗೀರಿ.
ತೆಗಿಯಲೇ ಬಾಗಿಲು ತೆಗಿಯೋ, ಬಾಗಿಲು ತೆಗಿಯೋ, ನನ್ನ ಹೆಂಡ್ತಿ ಒಳಗೆ ಇದ್ದಾಳೆ, ತೆಗಿ.
ಇವನು ಬಂದ ಹೆಂಡ್ತಿ ಅಂತ. ಹೋಗವ್, ನಿನ್ನ ಹೆಂಡ್ತಿ ಎಲ್ಲ ಇದ್ದಾಳೆ, ಹೋಗ. ಯಾರಿದ್ದೀರಾ ತೆಗೀರಿ ಬಾಗ್ಲ, ತೆಗೀರಿ, ಯಾರಿದ್ದೀರಾ ತೆಗೀರಿ.
ತೆಗಿಯೋ ಬಾಗ್ಲ, ತೆಗಿಯಲೇ, ತೆಗಿಯೋ, ನನ್ನ ಹೆಂಡ್ತಿ ಒಳಗಿದ್ದಾಳೆ. ಅಲ್ಲೋಡಲ್ಲಿ ಮಾತಾಡ್ತಾ ಇರೋದು ಕೇಳ್ತಾ ಇಲ್ವಾ? ತೆಗಿ ಬಾಗಿಲು ತೆಗಿ. ಏನಕ್ಕೆ ನೀನು ಇಲ್ಲಿ ಬೀಗ ಹಾಕೊಂಡಿದ್ಯಾ? ಯಾಕೆ ಬೀಗ ಹಾಕಿದ್ಯಾ? ಒಳಗೆ ಹೋಗ್ಡಿ ನನ್ನ ಹೆಂಡ್ತಿನ. ಹಾಂ, ಇಂಥವೇನಕ್ಕ ಮಾಡ್ತೀಯಾ? ಒಳಗೆ ಕುಡಿಯಾಕ ಬೀಗ ಹಾಕ್ತೀಯಾ?
ಮುಚ್ಚ ಬಾಯಿ. ನಿನ್ನ ಹೆಂಡ್ತಿ ಯಾಕೆ ಹೋಗ್ಬೇಕು ಯಾರಿಲ್ಲದ ಮನೆಯಕ್ಕೆ? ತೆಗಿ ಅಂತ ಹೇಳ್ತಿಲ್ಲ, ತೆಗಿಯಲ್ಲ ಕಣೋ. ಅಲ್ಲ, ಮಾತಾಡ್ಸಲ್ಲ ಮತ್ ಗೊತ್ತಿದ್ರೆ ಯಾಕೆ ಹೋಗ್ಬೇಕಾಳು? ಅವಳಿಗೆ ಬುದ್ಧಿಲ್ವೇ? ಯಾಕೆ ಹೋಗ್ಬೇಕು ನಿನ್ನ ಹೆಂಡ್ತಿ? ಅವರು ಯಾತನ ಮಾತಾಡೋಕ್ಕೆ ಹೋಗ್ತೀವಿ ಜಾನಕಿ ತಾಗೆ ಅಂತ ಹೇಳಿ ಹೇಳ್ತಿದ್ರು. ಅದೇ ಆತನ ಇಬ್ರು ಒಂದಾಗಿ ಅರ್ಧ ಮನೆ ಮಾಡ್ಕೊಂಡು ಲೋನ್ ತಗೊಂಡು ಕಟ್ತಾನಂತ ಮಾತಾಡ್ತೀವಿ ಅಂತ ಏನೋ ಮಾತಾಡ್ತೀವಿ ಅಷ್ಟೇನೆ. ಅದಕ್ಕೆ ಹೋಗಿ ಜಾನಕಿ ತಗೆ ಹೇಳ್ತೀವಿ ಅಂತ ಹೋದ್ರು. ಏನೋ ಒಳಗೆ ಹೋಗಿ ಅವ್ರೇನಪ್ಪ. ಅದಕ್ಕೆ ನೀವು ಏನು ಅನ್ಕೊಂಡ್ರೆ ಏನ?
ಮಾರಮಂಟಿ, ನನಗೆಲ್ಲ ಗೊತ್ತೈತೆ. ಹಾಂ, ಸುಮ್ಮನಿರು. ಅವ್ರು ಏನಕ್ಕೆ ಹೋಗ್ಯವ್ರೆ ಅಂತ ಏನೋ ಕೇಳಿ ಕಿತಾಪತಿ ಮಾಡೋಕ್ಕೆ ಅವ್ರು ಹೋಗ್ಯವ್ರೆ. ಯಾಕೆ ಕೇಳ ಹೋಗಿದೀವಿ ಅಂತ ಹೇಳೋವರೆಗೂ ನಾವು ಬಿಡಲ್ಲ.
ಇವಳು ಮಾರಮ್ಮೊಬ್ಳು. ಅವ ಇವಳು ನಂಬಾರ್ದು ತಿಪ್ಪಣಯ್ಯ, ಇವಳು ಒಳ್ಳೆಯಳಲ್ಲ ಇವಳು.
ಗೊತ್ತೇಳು. ಹ್ಞೂ, ನನಗೂ ಗೊತ್ತಿ ಮಾರಮ್ಮ ಎಂತಾಳು ಅಂತ, ನಾನು ನೋಡ್ಕೊಂಡಿದ್ದೀನಿ. ಹಾಂ, ಭಾರಿ ಅಮ್ಮ, ಕೊಯ್ದಿಟ್ಟು ಸಿಗಲ್ಲ. ಹಾಂ, ಹೋಗಿ ಮುಳ್ಳಂತಾಳು.
ನಾವು ಫ್ರಿಜ್ ನೋಡಕ್ಕಂತ ಒಳಗೆ ಬಂದಿದ್ವಿ. ಹೆಂಗೈತೆ ಏನು ಎತ್ತ ಯಾವ ಸ್ಟೆಪ್ ಐತೆ ಅಂತದ್ದು ಅಂತೇಳಿ ಫ್ರಿಜ್ ನೋಡೋಣ ನಾವಿಬ್ರು ಫ್ರಿಜ್ ತಮನ ಅಂತಿದ್ವಾ, ಅದಕ್ಕೆ ಫ್ರಿಜ್ ನೋಡಕ್ಕಂತ ಬಂದಿದ್ವಿ ಒಳಕ್ಕೆ. ಫ್ರಿಜ್ ನೋಡಕ್ಕೆ ಬಿಡು, ಹೆಂಗು ಬಂದವಳಲ್ಲ ಜಾನ್ ತಂದವಳಲ್ಲ ಜಾನಕಿ ಚೆನ್ನಾಗೈತೆ ಅಂತದೇ ತಾಮನ ಅಂತೇಳಿ ನಾನು ಅಂಜಲಕ್ಕ ಇಬ್ರು ಮಾತಾಡ್ಕೊಂಡು ನೋಡೋಣ ಅಂತ ಬಂದ್ವಿ. ಫ್ರಿಜ್ ನೋಡಕ್ಕಾಗಿ ನಾವು ಒಳಕ್ಕೆ ಬಂದಿದ್ದು ಅಷ್ಟೇನೆ. ಫ್ರಿಜ್ ನೋಡಕ್ಕಾಗಿ ಬಂದಿದ್ದು. ಹಾ, ಕಳ್ಳಿರ ಕಳ್ಳಿ. ಫ್ರಿಜ್ ನೋಡಕ್ಕಾಗಿ ಬಂದಿದ್ವಿ ಅಂತ ಹೇಳ್ತಾ ಇದ್ದೀರಾ. ಎಲ್ಲ ಸುಳ್ಳು, ನನಗೆ ಗೊತ್ತೈತೆ, ಎಲ್ಲ ಸುಳ್ಳು. ನೀವು ಹೋಗಿರೋದು ಫ್ರಿಜ್ ಹೊತ್ಕೊಂಬರಕ್ಕೆ ಹೋಗಿದ್ದೀರಾ, ಕಳ್ರಿ. ಕಳ್ರು ಕಳ್ರು ನೀವು ಕಳ್ರು. ಫ್ರಿಜ್ ಹೊತ್ಕೊಂಬರಕ್ಕೆ ಹೋಗಿ ಏನು ಮಾತಾಡ್ತೀರಾ?
ಹೇಳ್ತಾ ಇಲ್ವೇ ಫ್ರಿಜ್ ನೋಡಕ್ಕೆ ಹೋಗಿದೀವಿ? ತೆಗ್ಯಲೇ ತೆಗ್ಯ, ಬಿಡಲೇ. ಹಾಂ, ಏನು ಕೂಡಾಕಿದ್ಯಲ್ಲ ಹಿಂಗೆ ನನ್ನ ಹೆಂಡ್ತಿನ? ಯಾಕೋ ನಿನಗೇನೋ ದ್ವೇಷ ಅಷ್ಟೊಂದು? ಯಾಕಲೇ? ಬಿಡಲೇ, ಬಿಡೋ, ಬಿಡಲ್ಲ, ಬಿಟ್ಟೆ ಸರಿ ನೋಡಿ, ತೆಗ್ಯಲ್ಲ, ತೆಗ್ಯೋ.
ಓ, ನೀನೇನಣ್ಣ ಇಷ್ಟೊಂದು ಜೋರು ಮಾಡ್ತಿದ್ಯಾ? ಇದನ್ನೆಲ್ಲ ನಾನು ಬಿಟ್ಬಿಡು. ಹಾಂ, ಇದೆಲ್ಲ ನಾನು ನಡೆಯಲ್ಲ ನಂತಾಗೆ. ಏನು ನೀನು ಮಾತಾಡ್ತಾ ಇರೋದು? ಹಾಂ, ಇಷ್ಟೊಂದು ಜೋರು ಹಾಕ್ಬೇಡ. ಹಾಂ, ನಮ್ಮ ಮನೆಗೆ ಬಂದಿರೋದು ನಿನ್ನ ಹೆಂಡ್ತಿ ತಪ್ಪು ಕಣಲೇ. ಹಾಂ, ನಮ್ಮ ಮನೆಗೆ ಯಾಕೋ ಬರಬೇಕಾಗಿತ್ತು? ಮಾತಾಡ್ಸಲ್ಲ ಅಂಬೋದು ಗೊತ್ತಿದ್ದು, ನಮಗೂ ನಿಮಗೂ ಆಗಲ್ಲ ಅಂಬೋದು ಗೊತ್ತಿದ್ದು, ನಮ್ಮ ಮನೆಗೆ ಯಾಕಲೇ ಬರಬೇಕಾಗಿತ್ತು? ನಮ್ಮ ಮನೆಗೆ ಯಾಕೆ ಬರಬೇಕಾಗಿತ್ತು? ಮಾತಾಡ್ತೀಯಾ? ಬಾಯಿ ಮುಚ್ಕೊಂಡು ಬಿದ್ದಿರಲೇ ಲೋಫರ್. ನಾವು ಮಾತಾಡ್ತಾನೆ, ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿಯಾಗೋದಿಲ್ಲ. ಏನಕ್ಕೆ ನೀನು ಮಾತಾಡೋದು? ಏನೋ ನೀನು ಮಾತಾಡೋದು? ಮಾತಾಡಬೇಡ ನೀನು, ನೋಡಿ ಹೇಳಿರ್ತೀನಿ. ಇನ್ನೊಂದ್ಸತಿ ಏನಾರ ಮಾತಾಡಿದ್ಯಾ ಅಂದ್ರೆ ಸರಿಯಾಗೋದಿಲ್ಲ ನನ್ನ ಮಗನೇ. ನೀನು ನಿಂದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಹೋಗ್ತಾ ಇರು. ಹ್ಞೂ, ನಾನು ತೆಗಿಯಲ್ಲ ಕಣೋ. ನನ್ನ ಮನೆದು ನಾನು ಬೀಗ ಯಾಕ ತೆಗ್ಯನ? ನಾನು ನಿನ್ನ ಮನೆಗೆ ಹಂಗೆ ಬರ್ತೀನಿ, ನಾನು ತೆಗಿಯಲ್ಲ ಕಣ. ಇನ್ನಾನ ಏನೋ ಒಳ್ಳೆ ಮಾತಿಂದ ಕೇಳಿದರೆ ಬಿಡ್ತಿದ್ದೆ. ಇಷ್ಟೊಂದು ನೀನು ಹಾರಾಡ್ತಾ ಇದೀಯ ಅಂದ್ರೆ ನಾನು ಬಿಡಲ್ಲ ಕಣೋ, ಬಿಡಲ್ಲ ನಾನು.
ಏನೋ ಎಣ ಬಿಡೋಣ, ಯಾಕ ಬಂದವ್ರೆ ಹಾಂ ಅಂತ ಹೇಳಿ ಒಳ್ಳೆ ಮಾತು ಅನುತನದಿಂದ ಕೇಳಂಗೆ ಇಲ್ವಲ್ಲ. ಏನೋ ಅಲ್ಲ, ಅವ್ರು ಬಂದಿರೋ ತಪ್ಪು ತಾನೆ, ಯಾಕೆ ಬರ್ಬೇಕಾಗಿತ್ತು? ಏನು ಫ್ರಿಜ್ ನೋಡೋಕ್ಕೇನು ಯಾವ ಇಲ್ವೇ ನಂಗಾರೆ? ಅಂಗಡಿಗೆ ಹೋದ್ರೆ ಮಸ್ತ ಫ್ರಿಜ್ ಅಂಗಡಿ ಎಂತೆಂಥವ ಇದ್ದಾವೆ. ಎಲ್ಲ ಯಾವ ನೋಡಿ ದುಡ್ಡು ಒಂದಿದ್ರೆ ಏನು ಬೇಕಾದ್ರೂ ತರ್ಬೋದು ನೋಡ್ಕೊಂಡು. ಅದೇನು ನೋರೇ ತರ್ಬೇಕಂಬುದೇನೋ ಐತೇನ? ನೋಡಕ್ಕೆ ಹೋಗಿದ್ಲಂತಿ ನೋರಕ್ಕಿ. ನಾನು ನೋರಕ್ಕೆ ಹೋಗಿದ್ದೆ ಅಂತ. ನೋರಕ್ಕೆ ಹೋಗಿಲ್ಲ ಅವಳು, ಯಾಕೆ ಹೋಗ್ಯವಳ? ಮೇಲೆ ಏನೋ ಕೇಣಿ ಮಾಡೋಕ್ಕೆ ಹೋಗಿರೋದು. ಅವಳು ತೆಗಿಬೇಡ ಕಣಪ್ಪ, ಇನ್ನು ಇವತ್ತು ತೆಗಿಬೇಡ, ನೋಡೋಣ ಅದೆಲ್ಲ. ತೆಗಿಬೇಡ, ನಾಳೆ ತಕ ತೆಗಿಬೇಡ ಇನ್ನೊನು. ಅಯ್ಯಮ್ಮ, ಯಾಕೆ ಬರ್ಬೇಕಾಯ್ತು ನಮ್ಮ ಮನೆಯಕ್ಕೆ? ಹಾಂ, ನಾವು ಹಂಗೆ ಬರ್ತೀವಿ ನಿಮ್ಮ ಅಂತಕ್ಕೆ, ನಾವೇನು ಬಂದಿದ್ದೀವಿ?
ವಿಜಯ್, ಫಸ್ಟು ನಿಮ್ಮ ಅಯ್ಯಮ್ಗೂ ನಮ್ಮ ಅಯ್ಯಮ್ಗೂ ಇಬ್ಬರೊಳಗೂ ಬದುಕಿಲ್ಲ ಕಣ. ಹ್ಞೂ, ಬದುಕಿಲ್ಲ. ಫಸ್ಟು ಮೇಯ್ನ್ ಎಲ್ಲದಕ್ಕಿಂತ ಮುಖ್ಯವಾಗಿ ಬದುಕಿಲ್ಲ.
ನೀನೇಣ ನೀನು ತಿಪ್ಪಣ್ಣಯ್ಯ ಅವ್ರ ಕಡೆಗೆ ಮಾತಾಡ್ತಾ ಇದೆಯಲ್ಲ, ಇಬ್ರು ಒಂದಾಗಿ ಬೀಗ ತೆಗಿಬೇಕು ಅಂತದ್ರಾಗೆ ನೀನು ಅವ್ರ ಕಡೆಗೆ ಮಾತಾಡ್ತಾ ಇದೆಯಲ್ಲ. ಹಾಂ, ಇವಾಗ ಅಂಜಲಿ ಅಕ್ಕನೂ ಐತೆ, ಅಂಜಲಿ ಅಕ್ಕನೂ ಐತೆ ಅಂದಮೇಲೆ ಒಂದಾಗಿ ನಾವಿಬ್ರು ಅವ್ನ ನಾಸಿಕ್ ದಬ್ಬಿ ಬೀಗ ತೆಗಿಬೇಕು. ಅವ್ರೊಳಗೆ ನೀರು ನೀರು ಅಂತ ಇದ್ದಾರೆ. ಹಾಂ, ಅವ್ರಿಗೆ ಎಷ್ಟೋ ಅಯ್ಯೋ ಅಂತ ಇದ್ದಾರೆ. ಒಳಗೆ ಕೂಡಾಕ್ಬಿಟ್ರೆ ಒಬ್ಬ ಮನುಷ್ಯನ ನಾಲ್ಕು ಗೋಡೆ ಮಧ್ಯೆ ಒಂದಿನ ಆಗ್ಲಲ್ಲನ ಯಾರೂ ಇರೋಕ್ಕಾಗಲ್ಲ. ಎಷ್ಟು ಕಷ್ಟ ನಾಲ್ಕು ಗೋಡೆ ಮಧ್ಯೆ ಇರೋದು.
ಏಯ್, ಏನೇ ಅಂದ್ರು ತಪ್ಪು ತಪ್ಪು ಕಣಲೆ. ಮಾತಾಡ್ಸಲ್ಲ ಅಂದಮೇಲೆ ಯಾಕೆ ಹೋಗ್ಬೇಕು ನಾವು? ಅವ್ರು ಮಾತಾಡ್ಸಲ್ಲ ಅಂದ್ರೆ ಹೆಜ್ಜೆಗೆ ಹೆಜ್ಜೆ ಇಕ್ಕಲ್ಲ ಕಣೋ. ಹ್ಞೂ, ಸುಮ್ಮನಿರ ನಿನ್ನ, ಅವ್ರು ಮಾಡಕ್ಕೆ ಬದುಕಿಲ್ಲ.
ಈಗ ಅವರು ಅವ್ರ ಸುದ್ದಿಗೆ ಹೋಗಲ್ಲ. ನೀವು ಮಾತಾಡ್ಸಲ್ಲ ಅಂಬದ್ ಗೊತ್ತ ಮೇಲೆ ನಿಮ್ಮ ಅಂತಕ್ಕೆ ಯಾವತ್ತನ ಬಂದವ್ರೆ? ಅವ್ರು ಜಗಳ ಮಾಡಕ್ಕೆ ಹೋಗ್ಯವ್ರೆ. ಅವ್ರೇನ ಗಂಡ ಹೆಂಡತಿ ಅವ್ರ ಬದುಕೇನ ಬಾಳೆನ ಮಾಡ್ಕೊಂಡವ್ರು ಕಣು. ಹ್ಞೂ, ಇವತ್ತು ಸುಮ್ಮನೆ ಅನ್ಯಾಯ ಆಡ್ಬಾರ್ದು, ಅವ್ರು ನನ್ಬಾರ್ದು. ಇವತ್ತು ಅವ್ರ ಪಾಡಿಗೆ ಅವ್ರೀಗ ನಿಮ್ಮ ಅಣ್ಣನೂ ಅವನು ಬುದ್ಧಿವಂತ ಅದ, ಅವಳು ಬುದ್ಧಿವಂತಲಾಗಿ ಏನೋ ಮಾಡ್ಕೊಂತಾರ ಅವರು. ಹ್ಞೂ, ಅವ್ರ ಪಾಡಿಗೆ ಅವ್ರು ಏನೋ ಅವರು ಈ ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಹ್ಞೂ, ಮಾತಾಡೋರ್ಗೇನು ಮಾತಾಡ್ತಾರೆ. ಪಾಪ ಅವಳು ಜಾನಕಿ, ಅವಳ್ದೊಂಥರ ಕಷ್ಟ. ಹ್ಞೂ, ಅವಳಿಗೆ ನೋಡಪ್ಪ, ಪ್ರೆಗ್ನೆಂಟ್ ಐದ್ನಲ್ಲ, ನನಗೆ ತಲೆ ತಿರ್ದಂಗೆ ಆಗುತ್ತೆ, ವಾಂತಿ ಆದಂಗೆ ಆಗುತ್ತೆ, ಊಟ ಸೇರಲ್ಲ ಅಮ್ಮಂಗೆ ಅವಳಿಗೆ. ಹಾಂ, ಅವ್ರವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಅವ್ರಿಗೇನು ಬೇಕು? ಹಾಂ, ಸುಮ್ಮನಿರಕ್ಕಾಗಲ್ವೇ?
ತಗ್ಯಾಲೇ, ನನಗೆ ಅವೆಲ್ಲ ಮಾತೆಲ್ಲ ಬೇಡ. ತಗ್ಯಾಲೇ, ತೆಗ್ಯ. ಅಡ್ ನಿಂತ್ಕೊಂಡಿದ್ಯಲ್ಲ, ತಗ್ಯಾಲೇ, ತೆಗ್ಯೋ. ನನ್ನ ಹೆಂಡ್ತಿನ ಯಾಕೆ ಕೂಡಾಕಿದ್ಯಾ? ನಾನು ಕೂಡಾಕಿ ಅವ್ನು ಕರ್ಕೊಂಡೋಗಿ ಅಂತ ಹೇಳಿ ನಾನು ಕಂಪ್ಲೇಂಟ್ ಮಾಡ್ಬಿಡ್ತೀನಿ ನನ್ನ ಮಗನೇ. ಹ್ಞೂ, ಏನೋ ತಿಳ್ಕೊಂಡಿದ್ಯಾ ನೀನು? ಏನು ಮಾಡ್ತೀಯ? ಏನು ಮಾಡ್ತೀಯಲ್ಲೇ? ಹಾಂ, ಏನು ತಿಳ್ಕೊಂಡಿದೀಯ? ಏನು ಅವತಾರ ಆಡ್ತಾ ಇದೀಯ ನೀನು? ಹಾಂ, ಏನು ಏನು ನೀನು ಏನ ನೀನು ಮಾತಾಡೋದು? ಹಾಂ, ಏನ ನೀನು ಏನು ಮಾಡ್ತೀಯಾ? ಕೂಡಾಕ್ಯಂಡು ಏನು ಮಾಡ್ತೀಯ ನೀನು? ಏನ ಮಾಡ್ತೀಯಾ?
ಮುಚ್ಚಲೇ, ಮುಚ್ಚ.
ಮಾಡ್ತೀನ ಇಲ್ಲ ನೋಡಿ. ನಾನು ತೆಗ್ಯಲ್ಲ ಕಣ. ನನ್ನ ಬೀಗಿಲ್ಲ, ನಾನು ತೆಗ್ಯಲ್ಲ ಅಷ್ಟೇ. ನಾನು ತೆಗ್ಯಲ್ಲ, ನನ್ನ ಬೀಗಿಲ್ಲ, ಕಳ್ದೈತಿ, ತೆಗಿಯೋಕ್ಕಾಗಲ್ಲ. ಬೇಕಂದ್ರೆ ಬಿಟ್ಟು ತಕೊಂಡು ಕರ್ಕೊಂಡು ಹೋಗು.
ತೆಗ್ಯಾಲೇ, ಒಡೆ ಒಯ್ದು ಬಿಡ್ತೀನಿ ನೋಡು. ಎಲ್ಲ ಒಡೆ ಒಯ್ದು ಹಸಿಕ್ ಬಾಗ್ಲು ಗೀಗ್ಲೆಲ್ಲ ಮುರಿಕೆ ಹಾಳು ಮಾಡ್ಬಿಡ್ತೀನಿ ನೋಡು. ತೆಗ್ಯಾಲೇ, ತೆಗ್ಯ. ಈಗ ಯಾತನ್ ತಾಂಡ್ ನೋಡು, ಆಗಿಲೆ ಕೋಲ್ ತಾಂಡ್ ಎತ್ತಾಕ್ಬಿಡ್ತೀನಿ ನನ್ನ ಮಗನೇ, ಬಾಗ್ಲು ಗೀಗ್ಲೆಲ್ಲ ಮುರ್ದಿಕ್ಕೆ.
ತೆಗ್ಯಪ್ಪ, ಸುಮ್ಮನೆ ಯಾಕೆ ಗುದ್ದಾಡ್ತೀರಾ? ಏ ಸಂಜಪ್ಪ, ತೆಗಿ. ಅವ್ರು ಯಾತಕ್ಕೆ ಬಂದಿದ್ರು ಏನಂತ ಸುಮ್ಮನೆ ತಿಳ್ಕೊಂಬದಲ್ಲೇ ಮಾತಾಡ್ಬಾರ್ದು ಕಣಪ್ಪ.
ಏಯ್, ನೀನು ಜೋರು ಮಾಡಿದ್ರೆ ನನ್ನ ತೆಗೆಲ್ಲ ನಡೆಯಲ್ಲ ಕಣ. ನಾನು ತೆಗ್ಯಲ್ಲ ಕಣ. ಏನೋ ಮಾಡ್ತೀಯ? ಅದು ಹೆಂಗೆ ಬಾಗ್ಲೊಡೆ ಒಯ್ತೀಯ? ಅದು ಹೆಂಗೆ ಬಾಗ್ಲೊಡೆ ಒಯ್ತೀಯಾ? ಏನಿಲ್ಲ ನೋಡು, ಕಪ್ಪಳಕ್ಕೆ ಬಡ್ದು ಬಿಡ್ತೀನಿ ನಾನು ಮಗನೇ, ಮಾತಾಡ್ಬಿಟ್ಟಿದ್ದೀಯ ಅಂದರೆ.
ನೋಡಿ, ಏನು ಜೋರು ಮಾಡಕ್ ಬಂದ ಇಲ್ಲಿ? ಹೋಗಲೇ, ಹೋಗ.
ನನ್ನ ತಲೆ ಕೆಡಿಸ್ಬಿಟ್ರೆ ಅದ್ರ ಕತೆನೇ ಬೇರೆ. ಹ್ಞೂ, ಅವ್ರು ಅಷ್ಟೊಂದು ಅವ್ರು ಕೇಳ್ಕೊಂತಿದ್ರು, ಒಳಗೆ ಕೂಡಾಕಿದ್ಯಲ್ಲ ನನ್ನ ಹೆಂಡ್ತಿನ. ಹಾಂ, ಏನು ಕಲ ಕೂಡಾಕಿ? ತೆಗ್ಯಾಲೇ, ತೆಗ್ಯವು. ನಾನು ನೋಡತಕ್ಕ ನೋಡ್ತ ನೋಡಿ ಸಿಟ್ಟು ಬಂದ್ಬಿಟ್ರೆ ಬಡ್ದಾಕ್ಬಿಡ್ತೀನಿ.
ಬಾರ ಬಾರ, ಗಂಡಸಾಗಿದ್ರೆ ಬಾರಲೇ, ಬಾರ. ಸುಮ್ಕಿರ್ ಸಂಜಪ್ಪ, ಗುದ್ದಾಡ್ಬೇಡ್ರಿ, ಸುಮ್ನಿರ್ರಿ, ಗುದ್ದಾಡ್ಬೇಡ್ರಿ ಕಣೋ ಪಾಪ, ಸುಮ್ಕಿರೋ ಸಂಜಪ್ಪ. ಏ ಸುಮ್ನಿರ ವಿಜಯ್, ಅವ್ರದ್ದು ತಪ್ಪಾಯ್ತು ಕಣೋ, ಸುಮ್ಕಿರೋ.
ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ, ಇವಾಗ ಇವನು ತಾರು ಗಂಡ ಬಂದ್ಬಿಟ್ಟು ನಮ್ಮ ಮೇಲೇನೆ ಜೋರು ಮಾಡ್ತಾ ಇದ್ದಾನೆ. ನನ್ನ ಹೆಂಡ್ತಿನ ನೀವೇ ಕೂಡಾಕಿದ್ದೀರಾ, ಹಿಂಗೆ ಹಿಂಗೆ ಅಂತ. ನಾವೇ ಕೂಡಕ್ಕೋನ ಅವನ್ನ? ಹ್ಞೂ, ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.